ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳ 79ನೆಯ ಜಯಂತ್ಯೋತ್ಸವವನ್ನು ಬಿಜೆಎಸ್ ಭಕ್ತ ವೃಂದ ಶ್ರದ್ಧಾ ಭಕ್ತಿಯೊಂದಿಗೆ ಆಚರಿಸುವ ಮೂಲಕ ಗುರುಭಕ್ತಿ ಸಮರ್ಪಿಸಿದ್ರು. ನಗರದ ಪ್ರವಾಸಿ ಮಂದಿರದ ಆವರಣದಿಂದ ಹೊರಟ ಬಾಲಗಂಗಾಧರನಾಥ ಸ್ವಾಮಿಗಳ ಕಂಚಿನ ಪ್ರತಿಮೆಯ ಉತ್ಸವಕ್ಕೆ ಮಹಾಮಂಗಳಾರತಿ ಬೆಳಗಿ ಪುಷ್ಪಾರ್ಚನೆ ಮಾಡುವ ಮೂಲಕ ಹಾಸನ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ ಶಂಭುನಾಥ ಸ್ವಾಮೀಜಿ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ಪೂರ್ಣ ಕುಂಭ ಹೊತ್ತ ಮಹಿಳೆಯರು ಪಾಲ್ಗೊಂಡ್ರೆ ಶ್ವೇತವರ್ಣದ ವಸ್ತ್ರ ತೊಟ್ಟು ಪುರುಷರು ಪಾಲ್ಗೊಳ್ಳುವ ಮೂಲಕ ಗಮನ ಸೆಳೆದರು. ರಥೋತ್ಸವ ಸಾಗುವ ಮಾರ್ಗದುದ್ದಕ್ಕೂ ಬಿಜೆಎಸ್ ಭಕ್ತರಿಂದ ರಥಮಂಟಪಕ್ಕೆ ಪುಷ್ಪಾರ್ಚನೆಯೊಂದಿಗೆ ನಮನ ಸಲ್ಲಿಸಿದ್ದು ಹಾಗೂ ನಗರದ ಪ್ರಮುಖ ವೃತ್ತಗಳಲ್ಲಿ ಸಿಡಿಸಿದ ಮದ್ದು ಗುಂಡುಗಳ ಪ್ರದರ್ಶನ ಉತ್ಸವದ ಕಳೆಯನ್ನ ಮತ್ತಷ್ಟು ಇಮ್ಮಡಿಗೊಳಿಸಿತ್ತು. ಮೆರವಣಿಗೆಯಲ್ಲಿ ಶ್ರೀ ಸಿದ್ಧಲಿಂಗ ಕೈವಲ್ಯ ಆಶ್ರಮದ ನಿಜಗುಣ ದೇವರು, ಆದಿಚುಂಚನಗಿರಿ ಆದಿಹಳ್ಳಿ ಶಾಖಾ ಮಠದ ಶಿವಪುತ್ರನಾಥ ಸ್ವಾಮೀಜಿ, ತಾಲೂಕು ಒಕ್ಕಲಿಗರ ಸಮಾಜದ ಅಧ್ಯಕ್ಷ ಆರ್ ಅನಂತಕುಮಾರ್, ಆದಿಚುಂಚನಗಿರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಲಿಂಗರಾಜು, ತಾಲೂಕು ಕರ್ವೆ ಅಧ್ಯಕ್ಷ ಹೇಮಂತ್ ಕುಮಾರ್, ನಗರಾಧ್ಯಕ್ಷ ಕಿರಣ್, ಗೀಜಿಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಧರ್ಮಣ್ಣ, ಬಿಜೆಪಿ ಮುಖಂಡ ವಿಜಯ ವಿಕ್ರಮ್, ನಗರಸಭೆ ಮಾಜಿ ಅಧ್ಯಕ್ಷ ಮನು, ರೋಟರಿ ಸಂಸ್ಥೆ ಅಧ್ಯಕ್ಷ ದರ್ಶನ್, ರಾಷ್ಟ್ರಪತಿ ಪದಕ ಪುರಸ್ಕೃತ ಶಿಕ್ಷಕಿ ಕುಸುಮ, ಉಪನ್ಯಾಸಕಿ ಸುಧಾ ಕಲ್ಯಾಣ್, ಆದಿಚುಂಚನಗಿರಿ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಜ್ಞಾನೇಶ್ವರಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ರು. ನಂತರ ಕಾಲೇಜು ಆವರಣದಲ್ಲಿ ನಡೆದ ಧಾರ್ಮಿಕ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಶ್ರೀ ಸಿದ್ಧಲಿಂಗ ಕೈವಲ್ಯ ಆಶ್ರಮದ ನಿಜಗುಣ ದೇವರು, ಅಂಧರಿಗೆ ತಂದೆಯಾಗಿ, ಬಡವರು ದೀನ ದಲಿತರಿಗೆ ತಾಯಿಯಾಗಿ, ಸಮಾಜಕ್ಕೆ ಬಂಧುವಾಗಿ ಬಾಲಗಂಗಾಧರನಾಥ ಸ್ವಾಮೀಜಿಗಳು ನಾಡಿಗೆ ನೀಡಿದ ಸೇವೆಯಿಂದಲೇ ಜಾತಿ ಮತ ಪಂಥ ಮೀರಿದ ಸಂತ ಎಂದು ಬಾಲಗಂಗಾಧರನಾಥ ಸ್ವಾಮಿಗಳನ್ನ ಕರೆಯುತ್ತಾರೆ. ಇಂತಹ ಮಹಾನ್ ಚೈತನ್ಯವನ್ನ ಕಣ್ಣಾರೆ ಕಂಡ ನಾವೇ ಭಾಗ್ಯವಂತರು ಎಂದರು. ಮಾತೃ ಹೃದಯದ ಮಹಾಂತರಾಗಿದ್ದ ಶ್ರೀಗಳು ಇಂದು ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲದೇ ಇದ್ದರೂ ಅವರ ಅಗೋಚರ ದಿವ್ಯ ಶಕ್ತಿ ನಮ್ಮನ್ನೆಲ್ಲ ಅರಸಿ ಆಶೀರ್ವದಿಸುತ್ತಿರುವುದಕ್ಕೆ ಇಲ್ಲಿ ಸೇರಿರುವ ಭಕ್ತ ಸಮೂಹವೇ ಸಾಕ್ಷಿಯಾಗಿದೆ ಎಂದು ತಮ್ಮ ನುಡಿ ನಮನ ಸಲ್ಲಿಸಿದ್ರು. ಇದಕ್ಕೂ ಮುನ್ನ ರಥೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಹಾಸನ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶಂಭುನಾಥ ಸ್ವಾಮೀಜಿ, ಪೂಜ್ಯ ಸ್ವಾಮೀಜಿ ಅವರು ನೋಡಿದ ದಿಕ್ಕು, ನಡೆದಾಡಿದ ಭೂಮಿ ಈಗ ಧಾರ್ಮಿಕ, ಶೈಕ್ಷಣಿಕ, ಆರೋಗ್ಯ, ಪರಿಸರ ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಸ್ವಾಮೀಜಿಯವರ ಸಾಧನೆಯನ್ನ ಸಾರುತ್ತಿದೆ. ಅವರು ತೋರಿದ ಹಾದಿಯಲ್ಲಿ ಸಾಗಿದ್ದೇ ಆದರೆ ಅದೃಶ್ಯರಾಗಿ ನಮ್ಮನ್ನ ನೋಡುತ್ತಿರುವ ಪೂಜ್ಯ ಸ್ವಾಮೀಜಿ ನಮ್ಮನ್ನು ಅರಿಸದೇ ಇರರು ಎಂದರು. ಸಭಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಕಣ್ಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಹಸ್ರಾರು ಮಂದಿಗೆ ಬಿಜೆಎಸ್ ಭಕ್ತ ವೃಂದದ ವತಿಯಿಂದ ಸಾಮೂಹಿಕ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. Moideen Pasha, NKS TV4 news, Hassan.
ಅಂತ ಕೇಳಿದ್ರೆ ದೀಪ ಆರಿಸಿ ಈ ಜಗತ್ತಿಗೆ.
ಕಟ್ಲ ಮಾಡಲಿಲ್ಲ ಅವರು. ದೀಪ ಆರಿಸೋದು ನಮ್ಮ ಪದ್ಧತಿ ಅಲ್ಲ. ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರ, ಎಲ್ಲರ ಮನೆಯಲ್ಲಿ, ಎಲ್ಲರ ಮನದಲ್ಲಿ. ಅಪಗಳು ಜಗದ್ಗುರುಗಳು ಏನ್ ಮಾಡಿದ್ರು ಅಂದ್ರೆ, ಎಲ್ಲರ ಮನೆಯಲ್ಲಿ, ಎಲ್ಲರ ಮನದಲ್ಲಿ ಅಕ್ಷರ, ಜ್ಞಾನ, ಧರ್ಮದ ದೀಪವನ್ನು ಹತ್ತಿಸಿ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಹತ್ತಿಸಿದಾರ ಅವರು. ಕೋಟ್ಯಾಂತರ ಜನರನ್ನ ಇವತ್ತು ಹೇಳಿದ್ರು, 1000 ಮಕ್ಕಳದಾವ, 2000 ಮಕ್ಕಳದಾವ, ಇಲ್ಲಿ ಅಷ್ಟಲ್ಲ, ಇಡೀ ಕರ್ನಾಟಕ ತುಂಬಾ ಅಷ್ಟಲ್ಲ, ಮತ್ತೊಂದು ಪ್ರಾಂತದೊಳಗೆ ನಾವು ವಿಚಾರ ಮಾಡಿದ್ರು ಅಂತ ಕೇಳಿದ್ರೆ, ಯಾವ್ದಾದ್ರು ಶಿಕ್ಷಣ ಸಂಸ್ಥೆ ಹೆಸರ ಇವತ್ತು ಮುಗಿಲೆತ್ತರಕ್ಕೆ ಮುಟ್ಟಿದ್ರೆ ಅದು ಯಾವ್ದು ಅಂದ್ರೆ ಆದಿ ಚುಂಚನಗಿರಿ ಸಂಸ್ಥೆ ಅನ್ನೋದನ್ನು ನಾವು ಎದೆ ತುಂಬಿ ಈ ಮಾತನ್ನು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಅವರ ಅವತಾರ ಹುಟ್ಟು ಹಬ್ಬ. ಹುಟ್ಟು ಹಬ್ಬ ಅಂದ್ರೆ ಇವತ್ತು ಅವ್ರು ಹುಟ್ಟಿದ ದಿನ ಅಂತ ಅರ್ಥ ಮಾಡ್ಕೋಬೇಕು. ನಾವು ಎಲ್ಲ ಹುಟ್ಟಿದೀವಿ, ನೀವು ಎಲ್ಲ ಹುಟ್ಟಿದೀವಿ. ಆದ್ರೆ ಹುಟ್ಟಿದೀವಿ ಎದಕ್ಕೆ ಅಂತ ಕೇಳಿದ್ರೆ ನಾವು ಸಾಯಕ್ಕೆ ಹುಟ್ಟಿದ್ದೇವೆ. ಮಹಾತ್ಮರು ಎದಕ್ಕೆ ಹುಟ್ಟಿದ್ರು ಅಂದ್ರೆ ಜಗತ್ತು ಉದ್ಧಾರಕ್ಕಾಗಿ ಹುಟ್ಟಿದ್ರು, ಧರ್ಮ ರಕ್ಷಣೆಗಾಗಿ ಹುಟ್ಟಿದ್ರು. ಭಗವಂತ ಗೀತೆ ಒಳಗೆ ಮಾತನ್ನು ಹೇಳಿದ, ಮಹಾತ್ಮರು ಯಾವಾಗ ಹುಟ್ಟಿ ಬರ್ತಾರೆ ಅಂತ ಕೇಳಿದ್ರೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗ ಧರ್ಮಕ್ಕೆ ಚ್ಯುತಿ ಬರ್ತದ, ಧರ್ಮ ಹಾಳಾಗುವ ಒಂದು ಸಂಬಂಧ ಬರ್ತದ, ಆಗೇನು ಅಂತ ಕೇಳಿದ್ರೆ ಭಗವಂತ ಜಗತ್ತ ಉದ್ಧಾರಕ್ಕಾಗಿ ಅವತಾರ ತೊಟ್ಟಿರ್ತಾನ. ಅದೇ ಭಗವಂತನನ್ನು ನಾವು ನೋಡೋದು ಎಲ್ಲಿ ಅಂತ ಕೇಳಿದ್ರೆ ಬಾಲಗಂಗಾಧರ ಮಹಾ ಜಗದ್ಗುರುಗಳಲ್ಲಿ ಆ ಭಗವಂತನ ನಾವು ಕಾಣ್ತೀವಿ.